ಧರ್ಮ ಅಂತ ಹೇಳ್ತಿದ್ದಂಗೆ ಇತ್ತೀಚೆಗೆ ನೀವು ಕುಂಭಮೇಳಕ್ಕೆ ಹೋಗಿದ್ರಿ, ಹೇಗೆ ಇತ್ತು ಸರ್ ಅನುಭವ?
ನಿಜಕ್ಕೂ ಇಂಥ ಒಂದು ಸ್ಥಳ ಇದೆಯಾ ಅಂತ ಅನಿಸುತ್ತೆ. ನೋಡಿದಾಗ ಜನ ಸಾಗರ ಹರ್ಕೊಂಬರ್ತಿದ್ರು. ಜನರಲ್ಲಿ ಒಬ್ಬೊಂದು ಎಳ್ಳಷ್ಟು ನೋಡ್ರಿ, ಅಲ್ಲಿ ಅವರಲ್ಲಿ ಏನೋ ಒಂದು ಅತೃಪ್ತಿ ಅನ್ನುವಂಥದ್ದು ಇರಲಿಲ್ಲ. ಎಲ್ಲರಲ್ಲೂ ಸಮಾಧಾನ, ಸಂತೋಷ. ಕಿಲೋಮೀಟ್ರ್ ಗಟ್ಟಲೆ ನಡ್ಕೊಂಬರ್ತಿದ್ರು, ಅಲ್ಲಿ ಭಾಗವಹಿಸ್ತಿದ್ರು. ತಮಗೆ ತಾವೇ ಎಲ್ಲ ಜನರ ಸಾಗರದ ಮಧ್ಯದಲ್ಲಿ ಎಲ್ಲ ಅನುಕೂಲ ಸಿಗಬೇಕು ಅಂದ್ರೆ ಭಾಳ ಕಷ್ಟನೇ. ಇಷ್ಟು ಮಧ್ಯದಲ್ಲಿ ಎಲ್ಲ ಹೋಗಿ ಕುಂಭಮೇಳದಲ್ಲಿ ನೀರಲ್ಲಿ ಮುಳುಗಿ ಅದರಲ್ಲಿ ಆ ತೀರ್ಥಯಾತ್ರೆಯಲ್ಲಿ, ತೀರ್ಥಸ್ಥಳದಲ್ಲಿ, ಆ ಒಂದು ಆ ಪುಣ್ಯ ಸ್ಥಳದಲ್ಲಿ ಭಾಗಿಗಳಾಗಿ ಆ ಒಂದು ಸ್ಥಳಕ್ಕೆ ಹೋಗಿ ಬಂದು ಪಾವನವಾಗುವಂಥದ್ದು, ಆ ಜೀವನದಲ್ಲಿ ಒಂದ್ಸಲಿ ಹೋಗಬೇಕು ಅಂತ ಜನರು ಒಂದು ಉದ್ದೇಶವಾಗಿತ್ತು. ಬಡಸ್ತನ ಇದ್ರೂ ಅವ್ರು ಯಾವುದು ತಲೆ ಕೆಡಿಸ್ಕೊಂಡಿಲ್ಲ. ದುಡ್ಡಿದ್ದವ್ರು ಹೋಗಿ ಬರ್ಬೋದು ಒಂದು ದೊಡ್ಡ ವಿಚಾರ ಅಲ್ಲ. ಹಣ ಕಷ್ಟದಲ್ಲಿದ್ರೂ ಇದು ಯಾವುದನ್ನು ಲೆಕ್ಕಿಸದೆ ಎಲ್ಲರೂ ಒಮ್ಮೆ ನನ್ನ ಜೀವನದಲ್ಲಿ ಒಂದ್ಸಲಿ ಹೋಗಿ ಬರಬೇಕು ಅಂತ ಆ ಜನ ಬರ್ತಿದ್ರಲ್ಲ, ಆ ಜನರುಗಳು ನೋಡಿದಾಗ ನಿಜಕ್ಕೂ it is a great inspiration. ಅವ್ರು ನೋಡಿದಾಗ ನಮಗೆ ಇನ್ಸ್ಪೈರ್ ಆಗ್ತಿತ್ತು. ಸೊ ಇಷ್ಟೆಲ್ಲ ಜನರುಗಳು ಬಂದು ಇವತ್ತಿಲ್ಲಿ ಇಂಥ ಪವಿತ್ರ ಸ್ಥಳದಲ್ಲಿ ಬಂದಿರೋಂಥ ಅಂಥ ಪುಣ್ಯ ಸ್ಥಳದಲ್ಲಿ ನಾನು ಹೋಗಿ ಬಂದಿದ್ದೀನಲ್ಲ, ನನ್ನ ಇನ್ನು ಅದಕ್ಕಿಂತ ದೊಡ್ಡ ಪುಣ್ಯ ಸ್ಥಳ ಇನ್ನೊಂದು ಇರ್ಲಿಕ್ಕೆ ಸಾಧ್ಯವಿಲ್ಲ. ಕೋಟ್ಯಾಂತರ ಜನ ಬಂದು ಹೋದಂಥ ಆ ಸ್ಥಳ ನಿಜಕ್ಕೂ ಒಂದು ಪ್ರೇರೇಪಣೆ. ಈ ರೀತಿ ಒಂದು ಶಕ್ತಿ ಒಂದು ಸ್ಥಳಕ್ಕಿದೆ, ಒಂದು ಪುಣ್ಯ ಸಿಗುವಂಥ ಆ ಭೂಮಿಯಲ್ಲಿ ಸ್ಪರ್ಶ ಮಾಡಿ ಅಲ್ಲೂ ಸ್ನಾನ ಮಾಡಿ ಬರುವಂಥ ಭಾಗ್ಯ ನಮ್ಮದಾಗಿದೆ.
Great sir, great. ಹಾಲಿ D C M D K Shivakumar, ಮಾಜಿ D C M Ashwath Narayan ಸಂಬಂಧ ಹೇಗಿದೆ ಸರ್?
ಚೆನ್ನಾಗಿದೆ, ಚೆನ್ನಾಗಿದೆ. ರಾಜಕೀಯದಲ್ಲಿ ನಾವು ಬೇರೆ ಬೇರೆ ಪಕ್ಷಕ್ಕೆ ಸೇರಿದ್ದೀವಿ. ಅವ್ರ ಪಕ್ಷದ ಅವ್ರ ಕಾರ್ಯ ಮಾಡ್ತಾರೆ, ಅವ್ರ ಆದ್ಯತೆಗಳೇ ಬೇರೆ, ನಮ್ಮ ಆದ್ಯತೆಗಳೇ ಬೇರೆ. ಸೊ ಅವ್ರದ್ದೇ ಆದಂಥ ನಂಬಿಕೆಗಳಿದೆ, ಅವ್ರದ್ದೇ ಆದಂಥ ಸ್ಟೈಲ್ ಇದೆ, ಅವ್ರದ್ದೇ ಆದಂಥ ವ್ಯಕ್ತಿತ್ವ ಇರುತ್ತೆ. ಸೊ ನಮ್ಮದೇ ಆದ ನಮ್ಮ ವ್ಯಕ್ತಿತ್ವ ಇರುತ್ತೆ. So it is lot of difference ಇದೆ. ಸೊ ಅವ್ರ ನಂಬಿಕೆಗಳು ನಮ್ಮ ನಂಬಿಕೆಗಳು ಭಾಳ ಡಿಫ್ರೆನ್ಸ್ ಇದೆ. ಸೊ ಹಾಗೆ ಇಂಥದ್ರ ಮಧ್ಯದಲ್ಲಿ ಜನ ಅವ್ರಿಗೆ ಆಯ್ಕೆ ಮಾಡಿದ್ದಾರೆ, ಅವಕಾಶ ಕೊಟ್ಟಿದ್ದಾರೆ, ಸರ್ಕಾರ ನಡೆಸ್ತಾ ಇದ್ದಾರೆ. ಸೊ ನಾವೊಂದು ಪ್ರತಿಪಕ್ಷವಾಗಿ ನಾವು ಸಹ ಅವ್ರಿಗೆ ತಿಳುವಳಿಕೆ ಮೂಡಿಸೋದು, ಅವರ ಗಮನ ಸೆಳೆಯುವಂಥ ಕೆಲಸಗಳು ಮಾಡ್ತೀವಿ, ವಿಶ್ವಾಸಕ್ಕೆ ತೊಗೊಳ್ಳೋ ಪ್ರಯತ್ನ ಮಾಡ್ತೀವಿ. ಒಂದು ಸರ್ಕಾರವಾಗಿ ಪ್ರತಿಪಕ್ಷನ ಅವ್ರು ಯಾವ ರೀತಿ ವಿಶ್ವಾಸಕ್ಕೆ, ನಮ್ಮ ಮಾತಿಗೆ ಯಾವ ರೀತಿ ಗೌರವ ಕೊಡ್ತಾರೆ, ಮಾನ್ಯತೆ ಕೊಡ್ತಾರೆ ಅನ್ನೋಂಥದ್ದು ಸರ್ಕಾರದಲ್ಲಿರೋರಿಗೆ ಬಿಟ್ಟಿರುವಂಥದ್ದು. ಸೊ ಹಾಗಾಗಿ ಅವರು ನೋಡಿದಾಗ ಆ ರೀತಿ ಸ್ಪಂದಿಸುವಂಥದ್ದು ಕಾಣೋದಿಲ್ಲ. ಅವ್ರಿಗೇನಂದರೆ ನ ಜನ ನಮ್ಗೆ ಅಧಿಕಾರ ಕೊಟ್ಟಾರೆ, ನಾವು ಇಷ್ಟ ಬಂದಂಗೆ ಮಾಡ್ಬೋದು, ಪ್ರತಿಪಕ್ಷನ ಕೇಳ್ಬೋದು, ಗೌರವಿಸಬೇಕು, ವಿಶ್ವಾಸಕ್ಕೆ ತೊಗೊಳ್ಬೇಕು ಅನ್ನೋಂಥ ಮನಸ್ಥಿತಿ ನಾವು ಕಂಡಿಲ್ಲ, ಕಾಣೋದಿಲ್ಲ ಅನಿಸುತ್ತೆ. ಏನಾದ್ರು ತಿಳುವಳಿಕೆ ಕೊಟ್ಟು ಮನವರಿಕೆ ಆದರೆ ಒಳ್ಳೆಯದು. ಅವರು ಎಲ್ಲರನ್ನೂ ವಿಶ್ವಾಸಕ್ಕೆ ತೊಗೊಂಡು ಕರ್ಕೊಂಡು ಹೋದರೆ ಒಟ್ಟಾರೆ ನಾನು ಅವರು ಎಲ್ಲ ಎಲ್ಲ ಬಂದಿರೋದು ಒಂದು ಉದ್ದೇಶಕ್ಕಾಗಿ, ಜನರಿಗಾಗಿ. ಸೊ ನಾವು ಜನರಿಗಾಗಿ ಬಂದಿರೋರು ಇದನ್ನು ಮರಿಬಾರ್ದು, ನಮ್ಮ ಪ್ರತಿಷ್ಠೆಯಾಗಿ ಯಾವುದನ್ನೂ ತೊಗೋಬಾರ್ದು. ಸೊ ರಾಜಕೀಯ ಜೀವನ ಅನ್ನೋದು, ರಾಜಕೀಯ ಕ್ಷೇತ್ರ ಅನ್ನೋಂಥದ್ದು ಭಾಳ ಪವಿತ್ರವಾಗಿರೋದು.
ಈ ಪವಿತ್ರವಾಗಿರೋ ಈ ಕ್ಷೇತ್ರದ ಬಂದಿರೋದನ್ನು ನಮ್ಮ ಪ್ರತಿಷ್ಠೆ ಮಾಡ್ಕೋಬಾರ್ದು, ನಮ್ಮ ಜೀವನಾಂಶ ಮಾಡ್ಕೋಬಾರ್ದು, ನಮ್ಮ ಸ್ವಾರ್ಥಕ್ಕೆ ಬಳಕೆ ಮಾಡಬಾರ್ದು. ಇಲ್ಲಿ ಬಂದಿರೋದೆಲ್ಲ ಕೊಡಲಿಕ್ಕೆ, ತೊಗೊಳ್ಲಿಕ್ಕಲ್ಲ. ತೊಗೊಳ್ಳೋದೇನು ಜವಾಬ್ದಾರಿ, ಅಷ್ಟನ್ನು ಅರ್ಥ ಮಾಡಿಕೊಂಡು ಮಾಡಬೇಕು. ಸೊ ಹಾಗಾಗಿ we're in a different poles but trying to work together.
Very nice sir. Sir, ನಿಮ್ಮ ಫೇವ್ರೆಟ್ ಟೂರಿಸ್ಟ್ ಸ್ಪಾಟ್ ಅಂತ ಯಾವುದಾದ್ರೂ ಇದೆಯಾ ಸರ್?
ನನಗೆ ಗುಡ್ಗಾಡು, ಕಾಡು ಅಂದರೆ ಭಾಳ ಇಷ್ಟ, ಸಮುದ್ರ ಅಂದರೆ ಇಷ್ಟ. ಸೊ ಹಾಗಾಗಿ ನಾನು ಯಾವಾಗಲೂ ಆ ಪರಿಸರದ ಮಡಿಲಲ್ಲಿ ನಾನು ಯಾವಾಗಲೇ ಕೊಡಗು ಕಡೆ, ಅಲ್ಲಿ ಚಿಕ್ಕಮಗಳೂರು ಕಡೆ, ಈ ಶಿವಮೊಗ್ಗದ ಕಡೆ ಯಾವುದೇ ಪರಿಸರಕ್ಕೆ ಹೋದಾಗ ಅದ್ಭುತವಾಗಿರುತ್ತೆ. ಕಾಡಲ್ಲಿ ಹೋದಾಗ ಮತ್ತು ಸಮುದ್ರ ತುಂಬ ಚೆನ್ನಾಗಿರುತ್ತೆ, ನದಿಗಳು ಇದನ್ನೆಲ್ಲ ನೋಡಿದಾಗ ನಿಜಕ್ಕೂ ಭಾಳ ಖುಷಿ ಕೊಡುತ್ತೆ ಮತ್ತು ಸಾಂಸ್ಕೃತಿಕವಾಗಿಯೂ ಅಷ್ಟೇ ಇಷ್ಟವಾಗುತ್ತೆ. So nature is everything. Nature
ನಿಮ್ಮ ಲೆಜಿಯರ್ ಟೈಮ್ ಅಂದರೆ you will go to the I mean you spend your time in nature.
ಹೌದು, ನೇಚರ್. ಮತ್ತು ಹೈಕಿಂಗೆಲ್ಲ ಹೋಗಬೇಕು ಅಂತ ಭಾಳ ಇಷ್ಟ. ಬಟ್ ಬೇರೆ ಬೇರೆ ಸಂದರ್ಭದಲ್ಲಿ ಮೊದಲು ತುಂಬ ಸಲ ಹೋಗಿದ್ದೀನಿ. ಒಂದು ಒಟ್ಟಿಗೆ ಒಂದು ಟೀಮಾಗಿ ಒಂದು ಸ್ನೇಹಿತರು ಬಾಂಧವ್ಯ ಬೆಳೆಯೋದು ಚೆನ್ನಾಗಿ, ವಿಶ್ವಾಸ ಬೆಳೆಯೋದು, ಹೈಕಿಂಗ್, ಈ ಕ್ಲೈಂಬಿಂಗು, ಮೌಂಟೇನ್ ಕ್ಲೈಂಬಿಂಗು, ಹೈಕಿಂಗ್ ಮಾಡಿದಾಗ ಒಂದು ಚೆನ್ನಾಗಿರುತ್ತೆ ಟೀಮ್ ಕಲ್ಚರ್ ಬಿಲ್ಡ್ ಮಾಡಲಿಕ್ಕೆ ಮತ್ತು ಒಂದು ಚೆನ್ನಾಗಿ ಇನ್ಸ್ಪೈರು ಆಗುತ್ತೆ.
Yeah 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 very nice.
so ಹಾಗಾಗಿ ಆ Culture ಒಳ್ಳೆಯದು.
Sir, you are so perfect sir. You are totally a bundle of knowledge ಅಂತ ಹೇಳ್ಬೋದು. ಇಷ್ಟೊತ್ತು ನಾನು ನಿಮ್ಮ ಜೊತೆ ಕೂತ್ಕೊಂಡು ಮಾತಾಡಿದ್ದಕ್ಕೆ ನಾಲೆಜಬಲ್, you are perfect. ನಿಮಗೆ entertainment, you are perfect. Like you know ಎಲ್ಲ ಎಲ್ಲ ಒಂದು ಇದರಲ್ಲೂ ನಿಮಗೆ ಗೊತ್ತಿರುವಂಥ ವಿಚಾರಗಳಿದೆ, ತುಂಬ ತಿಳ್ಕೊಂಡಿದ್ದೀರಾ. ಆ್ಯಂಡ್ ಮೋರ್ ಓವರ್ ನಾವು ಪೊಲಿಟಿಷಿಯನ್ ಅಂದರೆ ನಮ್ಮ ತಲೆಯಲ್ಲಿ ತುಂಬ ಅವ್ರದ್ದೇ ಆದಂಥ ಒಂದು ಲೋಕದಲ್ಲಿ ಇರ್ತಾರೆ, ಬೇರೆ ಏನೂ ಇದಿರಲ್ಲ ಅಂದ್ಕೊಂಡಿದ್ದೆ ನಾನು ಆ್ಯಕ್ಚುಲಿ. ಬಟ್ ನಿಮ್ಮಿಂದ ನನಗೆ ಗೊತ್ತಾಗಿದ್ದೇನೆಂದರೆ you are so fun loving. ನಿಮಗೆ ಅಷ್ಟೇ ನಿಮ್ಮ ನಿಮ್ಮನ್ನ ನೀವು ಇಷ್ಟಪಡ್ತೀರಾ ಅನ್ನೋದು ಗೊತ್ತಾಗ್ತಾ ಇದೆ, ನಿಮ್ಮ ನಿಮಗೋಸ್ಕರನೂ ನೀವು ಇದ್ದೀರಾ ಅನ್ನೋದು ಗೊತ್ತಾಗ್ತಾ ಇದೆ. ತುಂಬಾ ಖುಷಿ ಆಯ್ತು ಇದನ್ನೊಂದು ತಿಳ್ಕೊಂಡು.
Thank you. ರಾಜಕಾರಣಿಗಳಾದವರು ಎಷ್ಟು ಸಿಂಪಲ್ ಆಗಿರ್ತೀವೋ ಅಷ್ಟು ಒಳ್ಳೆಯದು ಅಂತ. Life has to be so simple. ಜಾಸ್ತಿ ಕಾಂಪ್ಲಿಕೇಶನ್ ಆದರೆ then we cannot be really effective leader ಆಗಿ, ಎಫೆಕ್ಟಿವ್ ರೆಪ್ರೆಸೆಂಟೇಟಿವ್ ಆಗಿ ನಾವು ಕೆಲಸ ಮಾಡಲಿಕ್ಕೆ. So always make it very simple. ಜನರ ಭಾವನೆನ ಅರ್ಥ ಮಾಡ್ಕೊಂಡು ಕೆಲಸ ಮಾಡಿ.
ಬಟ್ ಖುಷಿ ಆಯ್ತು ಸರ್, ಮಾಜಿ ಡಿ ಸಿ ಎಂ ಜೊತೆ ನಾನು ಇವತ್ತು ಕೂತ್ಕೊಂಡು ನಿಮ್ಮ ಸಂದರ್ಶನ ಮಾಡಿ ನಿಮ್ಮ ಬಗ್ಗೆ ತಿಳ್ಕೊಂಡು ಎಷ್ಟೊಂದು ವಿಷಯ ಗೊತ್ತಿಲ್ಲದೆ ಇರೋದು ತಿಳ್ಕೊಂಡು ಇವತ್ತು ಇಷ್ಟೊತ್ತು ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದಕ್ಕೆ thank you so much.
ನಾನು ರಾಷ್ಟ್ರೀಯ ಅವಾರ್ಡ್ ಪಡೆದಂಥ ಅಪೇಕ್ಷೆ ಅವ್ರ ಜೊತೆ ನಾನು ಇವತ್ತು ಇಂಟರ್ವ್ಯೂನಲ್ಲಿ ಭಾಗಿಯಾಗಿರೋದು it was something new. ಅಂದರೆ ಒಂದು ಡಿಫ್ರೆಂಟ್ ನ್ಯೂ ಸಿನಿಮಾ ರಂಗದಲ್ಲಿ ಬಂದಿರೋರು, ಕಲಾಕ್ಷೇತ್ರದಿಂದ ಬಂದಿರೋರು, ನಾವು ಪೊಲಿಟಿಕಲ್ ಫೀಲ್ಡು, ಇಬ್ಬರು ಮೀಟ್ ಆಗಿರೋಂಥದ್ದು very rare. So
Actually we should be actually thankful to Guarantee News ಇವತ್ತು.
Guarantee News Raj ಇಬ್ಬರು ಕ್ಷೇತ್ರದವನ್ನು ಬೇರೆ ಬೇರೆ ಕ್ಷೇತ್ರದವನ್ನು ಒಟ್ಟಿಗೆ ತಂದಿದ್ದಾರೆ.
<laughs>
<laughs> ಸೊ ನಿಮ್ಮ ಇಂಟರ್ವ್ಯೂನು ಮಾಡೋಣ ಒಂದ್ಸಲ, <laughs> ನಾವು ರಿವರ್ಸಲ್ಲಿ ನಾವು ಮಾಡ್ತೀವಿ.
Pleasure pleasure sir, pleasure pleasure. Thank you so much sir. ವೈಯಕ್ತಿಕವಾಗಿ ನನ್ನ ಪರ್ಸನಲ್ ಫೇವ್ರೇಟ್ ಆಗಿದ್ವಿ ನೀವು. ಸೊ ನನ್ನ ಜೊತೆ ಇಷ್ಟೊತ್ತು ಕೂತ್ಕೊಂಡು ನಿಮ್ಮ ಅನಿಸಿಕೆಗಳನ್ನ ಹಂಚ್ಕೊಂಡಿದ್ದಕ್ಕೆ thank you so much.
Best wishes, ಒಳ್ಳೇದಾಗಲಿ ನಿಮಗೆ.
Thank you, thank you so much sir.
ಇನ್ನು ಅತಿ ಹೆಚ್ಚಿನ ಸ್ಥಾನಕ್ಕೆ ಬೆಳೀರಿ,
Thank you sir, thank you,
ನಿಮ್ಮ ಕನಸೆಲ್ಲ ನನಸಾಗಲಿ ಅಂತ ಶುಭ ಕೋರ್ತೇನೆ.
thank you so much sir. Thank you sir. ಇಷ್ಟೊತ್ತು ನಮ್ಮ ಜೊತೆ ಸಿ ಎನ್ Ashwath Narayan ಅವರು ಮಾತಾಡಿರೋ ಕ್ಷಣಗಳು ನಮಗೆ ಬಹಳ ಅದ್ಭುತವಾಗಿತ್ತು. ಹಾಗೆ ಮುಂದಿನ ವಾರದಲ್ಲಿ ಮತ್ತೊಬ್ಬ ಸೆಲೆಬ್ರಿಟಿ ಹಾಗೂ ಪೊಲಿಟಿಷಿಯನ್ ಬರ್ತಾರೆ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.